ಬಹುಮುಖ ಪ್ರತಿಭೆಯ ಸತ್ಯಜಿತ್ ರೇ. ಲೇಖಕರು ಮ ಶ್ರೀ ಮುರಳೀಕೃಷ್ಣ. ಬಹುಮುಖ ಪ್ರತಿಭೆಯ ಸತ್ಯಜಿತ್ ರೇ. ಬಿಂಬಗಳ ಮೂಲಕ ಕಥೆಯನ್ನು ವೀಕ್ಷಕರಿಗೆ ದಾಟಿಸುವ ಚಲನಚಿತ್ರಗಳ ಮಾಧ್ಯಮ ವಿಸ್ಮಯಕಾರಿ ಹಾಗೂ ಪ್ರಭಾವಶಾಲಿಯೂ ಹೌದು. ಆಯಾಯ ಕಾಲಘಟ್ಟದ ಸಾಮಾಜಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ವಿಚಾರಗಳು ಅಭಿವ್ಯಕ್ತಿಯಾಗುವುದರ ಜೊತೆಗೆ ಈ ಮಾಧ್ಯಮ ಗತಕಾಲದ ಮತ್ತು ಭವಿಷ್ಯದಲ್ಲಿ ಜರಗಬಹುದಾದ ಸಂಗತಿಗಳನ್ನು ಕಟ್ಟಿಕೊಡುತ್ತದೆ. ಚಲನಚಿತ್ರಗಳ ಇತಿಹಾಸದಲ್ಲಿ ಅನೇಕ ಕುತೂಹಲಕಾರಿ ಅಧ್ಯಾಯಗಳಿವೆ. ಭಾರತದ ಚಲನಚಿತ್ರಗಳ ಇತಿಹಾಸ ಸಮೃದ್ಧಿಯಾಗಿದೆ, ವೈವಿಧ್ಯವಾಗಿಯೂ ಇದೆ. ತೆರೆ ಕಾಣುವ ಚಲನಚಿತ್ರದ ಹಿಂದೆ ನಿರ್ದೇಶಕನ ಪಾತ್ರ ಮಹತ್ತರವಾದದ್ದು. ಕನ್ನಡ ಸಾಹಿತ್ಯದ ಗೋಪಾಲಕೃಷ್ಣ ಅಡಿಗರನ್ನು ಒಂದು ಶತಮಾನದ ಕಣ್ಣು ತೆರೆಸಿದ ಕವಿ ಎಂದು ಬಣ್ಣಿಸಲಾಗುತ್ತದೆ. ಹಾಗೆಯೇ ಚಲನಚಿತ್ರ ನಿರ್ದೇಶಕರಾಗಿದ್ದ ಸತ್ಯಜಿತ್ ರೇ ಅವರನ್ನು ಭಾರತದ ಚಲನಚಿತ್ರರಂಗಕ್ಕೆ ಸಂಬಂಧಿಸಿದಂತೆ ಒಂದು ಶತಮಾನದ ಕಣ್ಣು ತೆರೆಸಿದ ನಿರ್ದೇಶಕ ಎಂದು ಹೇಳಬಹುದು. ಸತ್ಯಜಿತ್ ರೇ ಅವರದ್ದು ಬಹುಮುಖ ಪ್ರತಿಭೆ. ಅವರು ಒಬ್ಬ ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕ, ಸಂಗೀತ ನಿರ್ದೇಶಕ, ಗೀತರಚನಾಕಾರ, ಚಿತ್ರಕಥೆಗಾರ, ಸುಂದರ ಲಿಪಿಗಾರ, ಚಲನಚಿತ್ರ ವಿಮರ್ಶಕ, ಸಚಿತ್ರಕಾರ, ಪುಸ್ತಕ, ವರ್ತಮಾನ ಪತ್ರಿಕೆ ಮುಂತಾದವುಗಳನ್ನು ಚಿತ್ರಗಳಿಂದ ಅಲಂಕರಿಸುವವ, ಗ್ರಾಫಿಕ್ ಡಿಸೈನರ್ ಹಾಗೂ ಬರಹಗಾರರಾಗಿದ್ದರು. ಆದರೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಖ್ಯಾತ ಚಲನಚಿತ್ರ ನಿರ್ದೇಶಕರಾಗಿ ಮನ್ನಣೆಯನ್ನು ಗಳಿಸಿದ್ದರು. ಬನ್ನಿ, ಈ ದೈತ್ಯ ಪ್ರತಿಭೆಯ ಜೀವನ ಸಾಧನೆಗಳ ಬಗೆಗೆ ಸಂಕ್ಷಿಪ್ತವಾಗಿ ಅರಿಯೋಣ. ಸತ್ಯಜಿತ್ ರೇ ಮೇ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದರಂದು ಕೋಲ್ಕತ್ತಾದ ಒಂದು ಸ್ಥಿತಿವಂತ ಕುಟುಂಬದಲ್ಲಿ ಜನಿಸಿದರು. ಅವರ ತಾತ ಉಪೇಂದ್ರ ಕಿಶೋರ್ ರೇ ರಾಯ್ ಚೌಧರಿ ಒಬ್ಬ ಪ್ರತಿಭಾವಂತ ಬರಹಗಾರ, ಚಿತ್ರಕಲಾವಿದ, ವಯೋಲಿನ್ ವಾದಕ ಹಾಗೂ ಸಂಗೀತಕಾರರಾಗಿದ್ದರು. ಮುದ್ರಣ ಉದ್ಯಮದಲ್ಲಿ ಪರಿಣತಿ ಹೊಂದಿದ್ದ ಅವರು ತಮ್ಮ ಕಾಲದಲ್ಲೇ ಭಾರತದಲ್ಲಿ ಹೆಸರುವಾಸಿಯಾಗಿದ್ದ ಯೂರೆ ಅಂಡ್ ಸನ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದ್ದರು. ಸತ್ಯಜಿತ್ ರೇ ಹುಟ್ಟುವ ಆರು ವರ್ಷಗಳ ಮುನ್ನ ಅವರ ತಾತ ಗತಿಸಿದರು. ಉಪೇಂದ್ರ ಕಿಶೋರ್ ರೇರವರ ಹಿರಿಯ ಪುತ್ರ ಸುಕುಮಾರ್ ರೇ ಹಾಗೂ ಸತ್ಯಜಿತ್ ರೇ ಅವರ ತಂದೆ ಇಂಗ್ಲೆಂಡ್ನಲ್ಲಿ ಮುದ್ರಣ ತಂತ್ರಜ್ಞಾನದ ಶಿಕ್ಷಣವನ್ನು ಪಡೆದರು. ಅವರು ತಮ್ಮ ತಂದೆಯಂತೆ ಒಬ್ಬ ಗುರುತಿಸಲ್ಪಡುವ ಕವಿ, ಬರಹಗಾರರಾಗಿದ್ದರು. ಅಲ್ಲದೆ ಅವರು ಲೂಯಿಸ್ ಕೆರಾಲ್, ಮತ್ತು ಎಡ್ವರ್ಡ್ ಲಿಯರ್ ಸಂಪ್ರದಾಯದ ಅಸಂಬದ್ಧ ನಾನ್ಸೆನ್ಸ್ ಸಾಹಿತ್ಯ ಸಾಹಿತ್ಯದ ಸಚಿತ್ರಕಾರರಾಗಿದ್ದರು. ತಮ್ಮ ತಂದೆ ಪ್ರಾರಂಭಿಸಿದ ಸಂದೇಶ್ ಎಂಬ ಬಂಗಾಳಿ ಮಕ್ಕಳ ಪತ್ರಿಕೆಗೆ ಕವನಗಳು, ಕಥೆಗಳು ಹಾಗೂ ಸಚಿತ್ರಗಳನ್ನು ಬರೆಯುತ್ತಿದ್ದರು. ಸತ್ಯಜಿತ್ ರೇ ಮೂರು ವರ್ಷದ ಕಂದನಾಗಿದ್ದಾಗ ತಮ್ಮ ತಂದೆಯನ್ನು ಕಳೆದುಕೊಂಡರು. ರೇ ಅವರದ್ದು ಉದಾರ ಕುಟುಂಬದ ಹಿನ್ನೆಲೆ. ಸಮಾಜ ಸುಧಾರಕರಾಗಿದ್ದ ರಾಜಾರಾಮ್ ಮೋಹನ್ ರಾಯ್ ಸ್ಥಾಪಿಸಿದ್ದ ಬ್ರಹ್ಮೋ ಸಮಾಜ್ನ ನೀತಿಗಳ ಸಿದ್ಧಾಂತದಿಂದ ಪ್ರಭಾವಿತಗೊಂಡಿತ್ತು ಆ ಕುಟುಂಬ. ಬಂಗಾಳಿ ಪುನರುತ್ಥಾನದ ಭಾಗವಾಗಿ ರೂಪುಗೊಂಡ ಬ್ರಹ್ಮೋ ಸಮಾಜ್ ಹಿಂದೂ ಮತ ಧರ್ಮ ಸುಧಾರಕ ಚಳುವಳಿಯಾಗಿ ಹೊರಹೊಮ್ಮಿತು. ಹೀಗಾಗಿ ರೇ ಕುಟುಂಬದಲ್ಲಿ ಲೋಕಬಂಧುತ್ವದ ಹಾಗೂ ವೈಚಾರಿಕ ವಾತಾವರಣವಿತ್ತು. ಮುಂದೆ ಸತ್ಯಜಿತ್ ರೇರವರ ಕಲಾ ಹುಡುಕಾಟಗಳಲ್ಲೂ ಈ ಅಂಶದ ಪ್ರಭಾವ ಢಾಳಾಗಿತ್ತು. ದೇವಿ, ಚಾರುಲತಾ, ತೀನ್ ಕನ್ಯಾ, ಸದ್ಗತಿ, ಘರೆ ಭೈರೆ, ಗಣಶತ್ರು ಮುಂತಾದ ಅವರ ಚಲನಚಿತ್ರಗಳಲ್ಲಿ ಪ್ರಗತಿಪರ ದೃಷ್ಟಿಕೋನ ವ್ಯಕ್ತವಾಗಿ ಇರುವುದಕ್ಕೆ ಮೇಲೆ ಪ್ರಸ್ತಾಪಿಸಿರುವ ಅಂಶವೂ ಕಾರಣವೆನ್ನಬಹುದು. ಸತ್ಯಜಿತ್ ರೇ ಅವರ ತಂದೆಯ ನಿಧನದ ತರುವಾಯ ಮುದ್ರಣ ವ್ಯಾಪಾರವನ್ನು ಸ್ಥಗಿತಗೊಳಿಸಬೇಕಾಯಿತು. ವಿಶಾಲ ಬಂಗಲೆಯನ್ನು ಆ ಕುಟುಂಬ ತೊರೆಯಬೇಕಾಯಿತು. ಜೀವನ ನಿರ್ವಹಣೆಯ ನಿಟ್ಟಿನಲ್ಲಿ ಕೆಲವು ಕಷ್ಟಗಳನ್ನು ಎದುರಿಸಬೇಕಾಯಿತು. ತಮ್ಮ ಸೋದರ ಮಾವನ ಮನೆಯಲ್ಲಿ ಸತ್ಯಜಿತ್ ರೇ ಮತ್ತು ಅವರ ತಾಯಿ ಆಶ್ರಯವನ್ನು ಪಡೆಯಬೇಕಾಯಿತು. ತಾಯಿ ಕಸೂತಿ ಕೆಲಸವನ್ನು ಹೇಳಿಕೊಡುವುದರ ಮೂಲಕ ಕುಟುಂಬದ ಆದಾಯಕ್ಕೆ ತಮ್ಮಿಂದಾದ ಸಹಾಯವನ್ನು ಮಾಡಿದರು. ಸತ್ಯಜಿತ್ ರೇ ತಮ್ಮ ಎಂಟನೆಯ ವಯಸ್ಸಿನಲ್ಲಿ ಬಾಲಿಗಂಜ್ ಸರ್ಕಾರಿ ಶಾಲೆಗೆ ಸೇರಿದರು. ಆದರೆ ಅವರು ಒಬ್ಬ ಸರಾಸರಿ ವಿದ್ಯಾರ್ಥಿಯಾಗಿದ್ದರು.
Sample complete. Ready to continue?